ನಮಸ್ತೆ ವೀಕ್ಷಕರೇ, ಈ ದಿವಸ ನಾವು ದುರ್ಗಾಪರಮೇಶ್ವರಿ ಕ್ಷೇತ್ರದಲ್ಲಿದ್ದೇವೆ. ನನ್ನೊಂದಿಗೆ ಕ್ಷೇತ್ರ ಧರ್ಮದರ್ಶಿಗಳಾದ ಸುನೀಲ್ ಕುಮಾರ್ ಇದ್ದಾರೆ. ಅವರ ಹತ್ರ ನಾವು ಈ ದಿವಸ ಮಾತಾಡುವ. ನಮಸ್ತೆ. ನಮಸ್ತೆ. ಈಗ ಕ್ಷೇತ್ರ ಜೀರ್ಣೋದ್ಧಾರ ಕಾರ್ಯ ನಡೀತದೆ, ಅದರ ಬಗ್ಗೆ ನೀವು ಏನು ಹೇಳಲಿಕ್ಕೆ?
ಕ್ಷೇತ್ರ ಜೀರ್ಣೋದ್ಧಾರದ್ದು ಏನಂದರೆ, ಈ ಜೀರ್ಣೋದ್ಧಾರ ಸಮಿತಿ ಆದ ನಂತರ ಆನಂತರ ಚಂಡಿಕಾ ಹೋಮ ಆಗಬೇಕು ಅಂತ ತಾಯಿಯಲ್ಲಿ ಅಪ್ಪಣೆ ಇತ್ತು ನಮಗೆ. ಆ ಚಂಡಿಕಾಯಾಗ ಚೆನ್ನಾಗಿ, ಅತಿ ಚೆನ್ನಾಗಿ ಎಲ್ಲ ರೀತಿಯಿಂದ ಎಲ್ಲ ಯಾವ ಇಷ್ಟು ವರ್ಷದಿಂದ ಇನ್ನೂ ಇದು ಬಲ ತುಂಬಿದೆ. ಆನಂತರ ಎಲ್ಲರೂ ನಮ್ಮ ಈ ಜೀರ್ಣೋದ್ಧಾರ ಸಮಿತಿಯವರು ಮತ್ತು ಈ ಕ್ಷೇತ್ರದ ಟ್ರಸ್ಟಿನವರೆಲ್ಲ ಸೇರಿ ಎಲ್ಲರೂ ಒಗ್ಗಟ್ಟಾಗಿ ಒಂದೇ ತಾಯಿಯ ಮಕ್ಕಳಾಗಿ ಮಾಡ್ತಾ ಇದ್ದೇವೆ. ಭೇದ ಭಾವ ಏನಿಲ್ಲ. ಇದಕ್ಕೆ ಮುಂಚೆ ಭೇದ ಭಾವ ಎಲ್ಲ ಇತ್ತು ಕೆಲವರು. ಆ ಭೇದ ಭಾವ ಇದ್ದವರನ್ನೆಲ್ಲ ದೂರ ಮಾಡಿ ಒಳ್ಳೆ ವ್ಯಕ್ತಿಗಳನ್ನು ಯಾರು ಬೇಕೋ ಅವರನ್ನೆಲ್ಲ ಕರ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಏನಂದರೆ, ಇಲ್ಲಿ ರಾಜಕೀಯವರು ಯಾರೂ ಇಲ್ಲ, ರಾಜಕೀಯ ಎಂಬುವರು ಯಾವುದೂ ಇಲ್ಲ. ಅಂದರೆ ಇಲ್ಲಿ ಎಲ್ಲ ತಾಯಿಗೆ ಒಂದೇ ಮಕ್ಕಳು, ರಾಜಕೀಯ ಬೇಡ ಅಂತ ಅಂದರೆ ಯಾವುದು ಸಂಘಟನೆ ಯಾವುದೂ ತೊಡಗಿಸಿಕೊಂಡಿಲ್ಲ. ಅದಕ್ಕೆ ಮಾಡುವಂಥ ಸೇವೆ ಏನು ಅಂದರೆ ಅವರವರು ಭಕ್ತಿಪೂರ್ವಕ ಮಾಡಬೇಕು. ಮತ್ತು ಏನಂದರೆ ತಾಯಿಯ ಮಕ್ಕಳಾಗಿ ಮಾಡಬೇಕು ಅಂತ. ಹಾಗೆ ತಪ್ಪಿದ್ದರೆ ಯಾರಿಗೂ ಬುದ್ಧಿ ಹೇಳಬಹುದು, ಹೊರಗಡೆ ಹೋಗಿ ಬುದ್ಧಿ ಹೇಳುವುದಲ್ಲ, ಕ್ಷೇತ್ರದಲ್ಲಿ ಬಂದು ಬುದ್ಧಿ ಹೇಳಬೇಕು. ಯಾರು ಈಗ ಇದ್ದವರು ಏನು ಅಂದರೆ, ತಪ್ಪಿದೆಯಾ, ಆ ತಪ್ಪಿದ್ದನ್ನು ಆವಾಗಲೇ ಬುದ್ಧಿ ಹೇಳುತ್ತಾರೆ, ತಪ್ಪಾಗಿದೆ ನಿಮ್ಮಿಂದ ಅಂತ. ಅದನ್ನು ನಾವು ಕೇಳ್ತಾ ಇದ್ದೇವೆ, ತಪ್ಪು ಯಾಕಾಯಿತು ಅಂತ ಆವಾಗ ಗೊತ್ತಾಗುತ್ತೆ. ಇದೇನೆಂದರೆ ಹೊರಗೆ ಹೋಗಿ ತಪ್ಪಾಯಿತು, ಅವ ಹಾಗೆ ಮಾಡಿದ, ಇವ ಹೀಗೆ ಮಾಡಿದ, ಹಾಗೆ ಹೀಗೆ ಅಂತ ಹೇಳುವುದು ಅದು ಮುಂಚೆ ಇತ್ತು. ಈಗ ಇದು ಒಂದು ಭಾರಿ ಖುಷಿಯ ಸಂತೋಷದ ವಿಚಾರ ಏನಂದರೆ, ಮಾಡುವಂಥ ಕ್ಷೇತ್ರಕ್ಕೆ ಜೀರ್ಣೋದ್ಧಾರದ ಸಮಿತಿ ಅದು, ಅದರಲ್ಲಿ ಶ್ರೀಮಂತರು ಯಾರೂ ಇಲ್ಲ, ಎಲ್ಲ ಬಡವರಾಗಿ ಎಲ್ಲ ದುಡಿಮೆ ಮಾಡುವವರು. ಅಂದರೆ ಆ ದುಡಿಮೆ ಮಾಡುವವರು ಅವರವರ ಮನೆಗೆ ಕೊಂಡೋಗಕ್ಕೆ ಮನೆಯ ಇದಕ್ಕೆ ಅವರಿಗೆ ಅದೇ ಸಾಕಾಗುವುದಿಲ್ಲ. ಆದರೂ ಅವರಿಗೆ ತಾಯಿ ಕೊಟ್ಟಂಥ ಜವಾಬ್ದಾರಿ ಅದನ್ನು ಚೆನ್ನಾಗಿ ಮಾಡುತ್ತಾ ಇದ್ದಾರೆ, ಅದನ್ನು ಚೆನ್ನಾಗಿ ಕೊಂಡೋಗ್ತಾ ಇದ್ದಾರೆ. ಈಗ ಇನ್ನು ಮುಂದಕ್ಕೂ ಆಗುತ್ತೆ ಅತಿ ಶೀಘ್ರದಲ್ಲಿ, ಎಲ್ಲರೂ ಹುಮ್ಮಸ್ಸಲ್ಲಿ ಮಾಡಬೇಕು ಅಂತ. ಮತ್ತು ಇತ್ತೀಚೆಗೆ ಬಂದಂಥ ಎಲ್ಲರೂ ನಾವಿದ್ದೇವೆ, ನಮಗೆ ತಾಯಿ ಕ್ಷೇತ್ರ ಆಗಬೇಕು. ಮಾನವರಿಗೆ ಬೇಕಾಗಿ ಯಾರು ಬರುವುದು ಬೇಡ ಇಲ್ಲಿ, ಮಾನವರು ಯಾರು ಇಲ್ಲಿ ಇಲ್ಲ, ಎಲ್ಲ ದೇವರಿಗೆ ಬೇಕಾಗಿ ಬರಬೇಕು. ದೇವರ ಪ್ರಸಾದ ಇಲ್ಲಿ ಯಾವ ಕಾಯಿಲೆ ಇದ್ದರೂ ಆ ಕಾಯಿಲೆಯನ್ನು ದೂರಗೊಳಿಸಿ ಎಲ್ಲ ಸರಿಪಡಿಸುವಂಥ ತಾಯಿ. ಒಬ್ಬೊಬ್ಬರು ಹೇಳ್ತಾರೆ ಅದು ಸುಮ್ಮನೆ, ಅದು ಸುಳ್ಳು. ಆದರೆ ಆ ಸುಳ್ಳು ಅಂತ ಯಾರು ಹೇಳ್ತಾರೋ ಅದು ಸರಿಯಾದವರ ಹತ್ರ ಹೋಗಿ ಕೇಳಬೇಕು, ಹೌದಾ ನಿಮಗೆ ಸರಿಯಾಗಿದ್ದು ಹೌದಾ, ಅದು ನಮ್ಮ ಮುಂಭಾಗದಲ್ಲಿ ಕೇಳಬೇಕು. ಹಿಂದೆಯಿಂದ ಹೋಗಿ ನಾವು ಕೇಳಿದ್ದೇವೆ ಅಂದರೆ ನಾವು ನಂಬಕ್ಕೆ ಸಾಧ್ಯವಿಲ್ಲ. ಇದೇ ಮಾಧ್ಯಮದ ಮೂಲಕ, ಇದೇ ಯೂಟ್ಯೂಬ್ ಚಾನಲ್ ಮೂಲಕ ಅವರು ಇನ್ನೊಬ್ಬರು ಯಾರಿದ್ದಾರೆ ಅವರು ಬಂದು ಕೇಳಬೇಕು, ನಿಮಗೆ ಸರಿಯಾಗಿದೆ ಇಲ್ವಾ ಅಂತ. ಅದಕ್ಕೆ ಎಲ್ಲ ನಾವು ಮುಂದಕ್ಕೆ ಹೋಗ್ತಾ ಇದ್ದೇವೆ. ಇನ್ನು ತಾಯಿ ಅದಕ್ಕಿಂತ ಬಲ ಕೊಟ್ಟಿದ್ದಾರೆ, ಕಷ್ಟ ಬಂದವರ ಎಷ್ಟೋ ಕಷ್ಟವನ್ನು ಪರಿಹಾರ ಮಾಡಿದ್ದಾರೆ. ಈಗ ವಿಶೇಷ ಏನಂದರೆ, ಎಲ್ಲೆಲ್ಲೋ ಇಲ್ಲಿ ಸುಳ್ಯ, ಮಡಿಕೇರಿ, ಅಲ್ಲಿ ಕೇರಳ ಎಲ್ಲ ಕ್ಷೇತ್ರಕ್ಕೆ ಎಲ್ಲೆಲ್ಲೂ ಪ್ರಶ್ನೆಯಲ್ಲಿ ಬಂದಿದೆ. ಪ್ರಶ್ನೆಯಲ್ಲಿ ನಿಮಗೆ ಕಷ್ಟ ಬಂದದಕ್ಕೆ ಅಲ್ಲಿ ಹೋಗಿ ಪರಿಹಾರ ಮಾಡಿದ್ದ. ಈ ದಿವಸದ ಒಂದು 3 ವಾರ ಮುಂಚೆ ಕೇರಳದವರು ಬಂದು ತಾಯಿಗೆ ಏನು ಬೇಕೋ ಆ ಪರಿಹಾರವನ್ನು ಮಾಡುತ್ತಾ ಅವರ ಕಷ್ಟವನ್ನು ಬಗೆಹರಿಸ್ತಾ ಹೋದರು. ತಾಯಿ ಅವರೇ ಹುಡ್ಕೊಂಡು ಬಂದಿದ್ದು, ನಾವೇನು ಕರೀಲಿಲ್ಲ ಯಾರನ್ನು, ನಾವು ಯಾರನ್ನು ಕರೆಯುವುದೂ ಇಲ್ಲ. ಯಾಕಂದರೆ ಕರೆಯುವುದು ಅದು ಅವರವರ ಸ್ವಂತ ಉದ್ಯೋಗಕ್ಕೆ ಬೇಕೇ ಕರಿಬೇಕು. ನಾವು ಸ್ವಂತ ಉದ್ಯೋಗಕ್ಕಲ್ಲ, ಅವರಿಗೆ ಬೇಕಾದಂಥ ಕಾಯಿಲೆ ಇದ್ದರೆ ನಾವು ಎಲ್ಲ ಹೀಗೆ ತೋರಿಸ್ತಾ ಇದ್ದೇವೆ. ಯಾರು ಕಾಯಿಲೆ ಇದ್ದವರಿದ್ದಾರೋ ನಾವು ಮಾಡುವಂಥ ಕ್ಷೇತ್ರ ತಾಯಿ ಏನು ಹೇಳೋದು, ಎಲ್ಲರೂ ಕಷ್ಟದಲ್ಲಿದ್ದಾರೆ, ಆ ಕಷ್ಟದವರನ್ನು ನೀವು ಇದರ ಮೂಲಕ ತೋರಿಸಿಕೊಡಿ ಅಂತ ಹಾಗೆ ನಾವು ತೋರಿಸಿಕೊಡ್ತಾ ಇದ್ದೇವೆ.
ಸರಿ, ಈಗ ಕ್ಷೇತ್ರದ ಚಂಡಿಕೋಮ ಆಯಿತು, ಇನ್ನು ಕ್ಷೇತ್ರದಲ್ಲಿ ಜೀರ್ಣೋದ್ಧಾರ ಕಾರ್ಯದಲ್ಲಿ ಮುಂದಿನ ಹಂತ ಹೇಗೆ?
ಮುಂದಿನ ಹಂತ ಅತಿ ಶೀಘ್ರದಲ್ಲಿ ಬರುವ ತಿಂಗಳು ಕಳೆದಾದ ಒಂದು ಬಾಲಾಲಯ ಆಗಬೇಕು ದೇವರಿಗೆ. ಆ ಬಾಲಾಲಯ ಮೂಲಕ ದೇವರನ್ನು ತೋರಿಸಿ ಆ ನಂತರ ಇದ್ದಂಥ ಮನೆ, ಅಂದರೆ ಇಷ್ಟುವರೆಗೆ ಎಲ್ಲರೂ ಹೇಳ್ತಾ ಇದ್ದರು ಅದು ಕ್ಷೇತ್ರವಲ್ಲ ಮನೆ ಅಂತ. ತಾಯಿಗೆ ಕ್ಷೇತ್ರ, ಬಂದ ಆ ತಾಯಿಯ ಭಕ್ತರಿಗೆ ಕ್ಷೇತ್ರ ಅದು. ಹೊರಗಡೆ ಕೂರುವವರು ಹೇಳ್ತಾರೆ ಅದು ಅವ್ರ ಮನೆ, ಆ ಒಂದು ಮನೆ ಈ ಒಂದು ಮನೆ ಅಂತ, ಅದು ಅವರು ಹೇಳುವವರು ಹೇಳ್ತಾರೆ. ಆದರೆ ಅದು ಹೇಳಿದ್ದು ಒಳ್ಳೆಯದಾಯ್ತು. ಯಾಕೆಂದರೆ ನಾವು ದೇವರಿಗೆ ಏನು ಕೊಟ್ಟಿದ್ದೇವೆ ಅಂತ ಬೇಕು ಮೊದಲು. ದೇವರು ನಮಗೆ ಕೊಟ್ಟಿದ್ದಾರೆ, ನಾವು ದೇವರಿಗೆ ಏನು ಕೊಟ್ಟಿದ್ದೇವೆ? ನಾವು ಏನು ಕೊಡಲಿಲ್ಲ, ಬರೀ ಕೈ. ಆದರೆ ಆ ದೇವರಿಗೆ ಕೊಡಬೇಕಾದ್ರೆ ಒಂದು ನಾವು ಮನೆ ನಿರ್ಮಾಣ ಮಾಡಬಹುದು, ಮನೆ ಒಂದು ಕಟ್ಟಬಹುದು, ಯಾರ ಹತ್ರನೂ ಸಾಲ ಮಾಡಿಯೋ ಅಲ್ಲ ಯಾರ ಹತ್ರನೂ ಭಿಕ್ಷೆ ಬೇಡಿಯೋ ಏನಾದರೂ ಒಂದು ಮನೆ ಕಟ್ಟಬಹುದು. ಭಿಕ್ಷೆ ಬೇಡಿದರೂ ಕೊಡ್ತಾರೆ, ಮನೆ ಇಲ್ಲಾಂದರೆ ಈಗದ ಕಾಲದಲ್ಲಿ ನಮಗೆ ಯಾರಿಲ್ಲ ಅಂತ ಭಿಕ್ಷೆ ಬೇಡಿದ್ರು ಮನೆ ಕಟ್ಟಕ್ಕೆ ರೆಡಿ ಇದ್ದಾರೆ. ಆದರೆ ದೇವಸ್ಥಾನ ಕಟ್ಟಕ್ಕೆ ಯಾರಿಗೂ ಆಗುವುದಿಲ್ಲ. ಅಂಥ ಪುಣ್ಯದ ಕಾರ್ಯ ಬೇಕು ನಮಗೆ. ಆ ಪುಣ್ಯದ ಕಾರ್ಯಕ್ಕೆ ನಾವು ಇಳಿದಿದ್ದೇವೆ, ಅದು ಅಂಥ ಪುಣ್ಯ ನಮಗೆ ಸಿಕ್ಕಿದೆ. ಮತ್ತು ಹೊಗಳುವವರು ತೆಗಳುವವರು ಇದ್ದಾರೆ, ಅದು ನಮಗೆ ಬೇಕಾಗಿಲ್ಲ. ಇಂತು ನಮಗೆ ದೂರ ಬೇಕು ಅಂತ ನಾವು ಕಾಯುವುದು. ಯಾಕೆಂದರೆ ದೂರಿದರೆ ನಮ್ಮ ಕರ್ಮ ಹೋಗುತ್ತೆ. ತಾಯಿ ಹೇಳುವುದು ಎಷ್ಟು ದೂರಿದ್ರೆ ನನ್ನ ಕರ್ಮ ಹೋಯಿತು ಅಂತ. ತಪ್ಪು ಮಾಡದವರು ಖಂಡಿತ ಇಲ್ಲ, ಯಾರು ಇಲ್ಲ. ಯಾರು ತಪ್ಪು ಹೇಳಿದವನು ತಪ್ಪು ಮಾಡದೆ ಕೂರುವುದಿಲ್ಲ, ಅವನು ತಪ್ಪು ಮಾಡ್ತಾನೆ. ಆದರೆ ತಪ್ಪು ಮಾಡುವವನೇ ದೂರುತ್ತಾ ಬರುವುದು, ತಪ್ಪು ಮಾಡದವ ಯಾವತ್ತೂ ಯಾರಿಗೆ ಏನು ಹೇಳುವುದಿಲ್ಲ. ಅದಕ್ಕೆ ನಾವು ಇನ್ನು ಮುಂದೆ ಬರುವ ತಿಂಗಳಲ್ಲಿ ಅತಿ ಶೀಘ್ರದಲ್ಲಿ ಬಾಲಾಲಯ, ಆನಂತರ ಕ್ಷೇತ್ರದ ಮನೆಯನ್ನು ತೆಗೆದು ಅದಕ್ಕೆ ಆದಷ್ಟು ಬೇಗ ಕ್ಷೇತ್ರಕ್ಕೆ ಇಳಿದಿದ್ದೇವೆ. ಆ ತಾಯಿ ಇನ್ನು ಮುಂದಕ್ಕೆ ಕೊಂಡೋಗ್ತಾರೆ, ಅದು ಖಂಡಿತ. ಯಾಕೆಂದರೆ ಇಷ್ಟುವರೆಗೆ ನಮಗೆ ಚಿಂತೆ ಇತ್ತು, ಯಾರಿದ್ದಾರೆ ಯಾರಿದ್ದಾರೆ ಅಂತ, ಯಾರಿದ್ದಾರೆ ಅಂತ ನಾವು ತಾಯಿ ಇದ್ದಾರೆ ಅಂತ ಗೊತ್ತಿತ್ತು. ಆದರೆ ಮಾನವರು ಸ್ವಲ್ಪ ದಿವಸ ಏನೆಲ್ಲ ಮಾತಾಡ್ತಾ ಇದ್ದರೆ ಅದು ನಾನು ಚಿಂತೆ ಇತ್ತು, ಇನ್ನು ಹೇಗೆ ಕ್ಷೇತ್ರ ಮಾಡುವುದಂತ. ಆದರೆ ಆ ತಾಯಿ ಇಂಥ ಮಕ್ಕಳನ್ನು ಕರ್ಕೊಂಡು ಬಂದಿದ್ದಾರೆ, ಅವರಿಗೆ ಬೇಕಾದಂಥ ಮಕ್ಕಳನ್ನು ಕ್ಷೇತ್ರ ನಿರ್ಮಾಣ ಖಂಡಿತ ಅತಿ ಶೀಘ್ರದಲ್ಲಿ ಬರುವಂಥ ಜಾತ್ರೆ ಮಹೋತ್ಸವ ಒಳಗೆ ಬ್ರಹ್ಮಕಲಶೋತ್ಸವ ಆಗಲೇಬೇಕು ಅಂತ ನಮ್ಮೊಂದು ಆಸೆ. ಅದು ತಾಯಿ ಯಾವಾಗ ತಗೊಳ್ತಾರೋ ಆ ಹೊತ್ತಿಗೆ ನಾವು ಮಾಡ್ತಾ ಹೋಗುವುದೇ ಮುಂದಕ್ಕೆ ಬೇರೆ.
ಸರ್, ಇವಾಗ ಕ್ಷೇತ್ರ ಅಂದರೆ ಕೆಲವು ಕ್ಷೇತ್ರಗಳು ಹೇಗಿರುತ್ತೆ ಅಂದರೆ ಒಬ್ಬ ವ್ಯಕ್ತಿ ಬಂದು ಕ್ಷೇತ್ರ ನಿರ್ಮಾಣ ಮಾಡ್ತಾನೆ. ಸರ್, ಇಲ್ಲಿ ತಾಯಿ ಹೇಗೆ ಹೇಳಿದ್ದಾರೆ ಅಂದರೆ ಈ ಕ್ಷೇತ್ರ ಆಗಬೇಕಾದ್ರೆ ಯಾವ ರೀತಿಯಲ್ಲಿ ಆಗಬೇಕು?
ತಾಯಿ ಹಣದವ ಕ್ಷೇತ್ರ ಮಾಡೋಕ್ಕೆ ಹಣದವರು ಬಂದರು ಇಲ್ಲಿ, ನಾವು ಕೊಡ್ತೇವೆ, ನಮಗೆ ನಾವು ಮಾಡ್ತೇವೆ, ನಾವು ಇದ್ದೇವೆ ಅಂತ. ತಾಯಿ ಒಂದೇ ಹೇಳಿದ್ದು, ನಿಮ್ಮ ಹಣದ ಗಂಟು ನನಗೆ ಬೇಡ ಅಂತ. ಬರೀ ಪಾಪದವರಿಂದ 1 ರೂಪಾಯಿ ಆದರೂ ತಕೊಂಡು, ನಾವು ಭಿಕ್ಷಕ ಹತ್ರ 1 ರೂಪಾಯಿ ತಗೊಂಡಿದ್ದೇವೆ, ಭಿಕ್ಷಕ ಹತ್ರ ಬೇಡಿ, ನಾವು ಅವರಿಗೆ 10 ರೂಪಾಯಿ ಕೊಟ್ಟು ನಮಗೆ 1 ರೂಪಾಯಿ ಕೊಡಿ ಅಂತ ಕೇಳಿದ್ದೇವೆ. ಯಾಕೆ ಕೇಳುವಾಗ ನಮಗೆ ಕ್ಷೇತ್ರ ನಿರ್ಮಾಣ ಮಾಡೋಕ್ಕಿದೆ, ನಿಮ್ಮ 1 ರೂಪಾಯಿ ಬೇಕು ಅಂತ. ಆವಾಗ ಅವರಿಗೇನು ದುಃಖ ಬಂದಿದೆ, ಯಾಕೆಂದರೆ ನೀವು 10 ರೂಪಾಯಿ ಕೊಟ್ಟದ್ದು ನಮಗೆ 1 ರೂಪಾಯಿ ಕೇಳ್ತಾ ಇದ್ದಾರೆ, ನಿಮಗೆ ಕ್ಷೇತ್ರ ಕಟ್ಟಕ್ಕೆ ನಮ್ಮ 1 ರೂಪಾಯಿ ನೀವು ಕೇಳಬಹುದು, ನಿಮ್ಮ ಹತ್ರ ಕೇಳ್ಬೋದಿತ್ತಲ್ಲ ಅಂತ. ಆದರೆ ತಾಯಿ ಹೇಳಿದ್ದೆ, ನೀವು ಕೊಟ್ಟು 1 ರೂಪಾಯಿ ಅವ್ರ ಹತ್ರ ತಗೊಳ್ಳಿ, ಆ ಭಿಕ್ಷಕರ ಕ್ಷೇತ್ರ ಎಲ್ಲರೂ ಭಿಕ್ಷಕರು ನನ್ನ ಮಕ್ಕಳು, ಶ್ರೀಮಂತರು ನನ್ನ ಮಕ್ಕಳು, ಎಲ್ಲ ನನ್ನ ಮಕ್ಕಳೇ, ಎಲ್ಲರೂ ಒಂದೊಂದು ರೂಪಾಯಿ ಆದರೂ ಬೀಳಬೇಕು ಅಂತ. ಯಾಕೆ ಅಂದರೆ ಇಷ್ಟುವರೆಗೆ ಆಗಿದ್ದೇನೆಂದರೆ ಇಲ್ಲಿ ತುಂಬ ಸೇವಕರು ಇದ್ದರು, ಇಲ್ಲ ಅಂತಿಲ್ಲ. ಬಂದರು, ಬಂದವರ ಹತ್ರ ಮದದಿಂದ ಮಾತಾಡಿದರು, ಬಂದವರ ಹತ್ರ ಅವರಿಗೆ ಬೇಕಾದಂಥ ಕಾರ್ಯ ಆಗುವ ತನಕ ಮಾತ್ರ, ಮತ್ತೆ ಅವರೇ ದರ್ಪ ತೋರಿಸುವುದು ಆ ರೀತಿ ಇತ್ತು. ತಾಯಿ ಅದಕ್ಕೆ ಬಿಡಲಿಲ್ಲ ಇಷ್ಟವರೆಗೆ. ದರ್ಪ ತೋರಿಸುವವರನ್ನು ನಾನು ನನ್ನದು ಎಂಬುದನ್ನು ಬಿಡಲಿಲ್ಲ, ದೂರ ಮಾಡಿದ್ದಾರೆ. ಈಗ ಎಲ್ಲ ಸ್ವಚ್ಛತಾ ಸೇವಕರಾಗಿದ್ದಾರೆ, ಮುಂದಕ್ಕೆ ಹೋಗುತ್ತೆ ಅದು ಖಂಡಿತ. ಈಗ ಏನಂದರೆ ಈಗ ಎಷ್ಟು ಕಷ್ಟ ಇದೆಯೋ ಆ ಕಷ್ಟವನ್ನು ದೂರವರ್ಷ ಬಂದಿದೆ. ಇತ್ತೀಚೆ ಒಂದು 4-5 ದಿವಸದ ಒಳಗೆ ಒಂದು ಕಾಲು ನೋವು ಹೆಂಗಸು, ಆ ಕಾಲು ನೋವಿನ ಹೆಂಗಸನ್ನು ಕೂಡಲೇ ಅವರನ್ನು ಸರಿಪಡಿಸಿದ್ದಾರೆ ತಾಯಿ, ಅದು ಪ್ರಸಾದದ ಮೂಲಕ. ಅದು ನಮಗೆಲ್ಲ ಒಂದು ಹೆಮ್ಮೆ ವಿಚಾರ. ಯಾಕೆಂದರೆ ನಾವು ಈ ಮಾಟ ಮಂತ್ರ ಅಂತ ಹೇಳ್ತಾರೆ, ಅದು ತಾಯಿ ಇಲ್ಲ ಅಂತ ಹೇಳ್ತಾರೆ, ಖಂಡಿತ ಹೌದು. ಈಗ ಇವತ್ತು ಗ್ರಾಮ ಪೂಜೆ ಮಾಡುವವರು ನಾನು ಪಕ್ಕದಲ್ಲಿ ನಿಲ್ಲುವಾಗ ಹೇಳ್ತಾ ಇದ್ದಾರೆ, ದೈವ ದೇವರನ್ನು ನೀವು ಹೇಗೆ ನಂಬುತ್ತೀರೋ, ಯಾವ ರೀತಿ ಸ್ವಚ್ಛ ಇಡುತ್ತೀರೋ ಆ ಸ್ವಚ್ಛದ ಮೂಲಕ ಇರುವುದು ಅಂತ. ನಿಮ್ಮ ಮನಸ್ಸಿನ ಸ್ವಚ್ಛ ಒಂದು. ಮತ್ತೆ ಮಾನವರು ತಪ್ಪು ಮಾಡದವರು ಯಾರಿಲ್ಲ, ತಪ್ಪು ಮಾಡಿದವರು ಅಂತ ಶಿಕ್ಷಿಸುವುದಿಲ್ಲ. ಅಂದರೆ ನೀವು ಸ್ವಚ್ಛದಿಂದ ಇರಬೇಕು. ಮೊದಲು ಸ್ವಚ್ಛ ಏನು, ಕ್ಷೇತ್ರ ಹೇಗಿದೆ, ಇಡುವಂಥ ನೆನೆ ಹೇಗಿದೆ, ಅದರಲ್ಲಿರುವುದು. ಮತ್ತು ಅದು ಸ್ವಚ್ಛ ಇಲ್ಲದೆ ದೈವ ದೇವರಿಗೆ ದೀಪ ಇಡ್ತಾರೆ, ಮತ್ತು ಕಾಣುವುದು ಅದು ಮಾಟ ಮಂತ್ರ ಅಂತ ಬೇರೆ ದಿಕ್ಕಲ್ಲಿ ಕಾಣುವುದು. ಇವರು ಸ್ವಚ್ಛ ಇಲ್ಲ ಅಂತ ಯಾರು ಹೇಳುವುದಿಲ್ಲ, ಒಂದು ಮಾಟ ಮಂತ್ರ ಅಂತ ಕಲಿಯೋಕ್ಕೆ ಹೋಗ್ತಾರೆ, ಅದೇ ಕಷ್ಟ ಅವರಿಗೆ. ನೀವು ಎಷ್ಟು ನಾವು ಭಕ್ತಿಯಿಂದ ಸ್ವಚ್ಛದಿಂದ ಇರ್ತೇವೋ ಅದು ನಮಗೆ ದೇವರು ಇನ್ನೂ ಆರೋಗ್ಯ ಕೊಡ್ತಾರೆ, ಅದು ಒಳ್ಳೆಯದಾಗುತ್ತೆ ಅಂತ.
ಇವಾಗ ನೀವು ಕ್ಷೇತ್ರದಲ್ಲಿ ಅದೃಷ್ಟ ಚೀಟಿ ಯೋಜನೆ ಮಾಡಿದೆ ಅಂತ ಹೇಳಿ 1000 ಅದೃಷ್ಟ ಚೀಟಿ ಯೋಜನೆ, ಅದರ ಬಗ್ಗೆ ಹೇಳ್ಬೋದಾ ಭಕ್ತರಿಗೆ ಹೇಗೆ ನಡೀತಾ ಇದೆ ಅದು? ಅಂದರೆ ಒಂದು
ತಾಯಿ ಹೇಳಿದಂಥ ವಿಚಾರ ಏನು ಅಂದರೆ ನಮಗೆ ಗೊತ್ತಿಲ್ಲ, ಆ ವಿಚಾರನೇ ಗೊತ್ತಿಲ್ಲ. ಏನು ಅಂದರೆ ಅದೃಷ್ಟ ಚೀಟಿ ಅಂದರೆ ನಾವು ಅದು ಮಾಡಲಿಕ್ಕೆ ನಮಗೆ ಅದು ಹೇಗೆ ಹೋಗುವುದಂತ ನಮಗೆ ಗೊತ್ತಾಗಲಿಲ್ಲ. ತಾಯಿ ಹೇಳಿದೊಂದೇ, ನಾನು ಹೀಗೆ ಹೀಗೆ ದಾರಿ ತೋರಿಸ್ತಾ ಇದ್ದೇನೆ, ಹೋಗಿ ಅಂತ. ಆ ಅದೃಷ್ಟ ಶೀಟು ಮಾಡಿದ್ದೇವೆ. ಯಾರಿಗೂ ಇಷ್ಟುವರೆಗೂ ಒಂದು ನಾಣ್ಯ 1 ರೂಪಾಯಿ ಸಹ ಬಾಕಿ ಇಲ್ಲ. 1 ರೂಪಾಯಿ ಸಹ ಬಾಕಿ ಇಲ್ಲದೆ ಅವರಿಗೆ ಗೆದ್ದವರಿಗೆ ಕೊಟ್ಟಿದ್ದೇವೆ. ಅದೃಷ್ಟ ಚೀಟು ಮಂಡಳಿ, ಭಜನಾ ಮಂಡಳಿ, ಅತಿ ಭಜನಾ ಮಂಡಳಿಯವರು ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ. ಏನಂದರೆ ಕ್ಷೇತ್ರ ಆಗಬೇಕು, ಇದು ತುಳುನಾಡಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಫಸ್ಟ್ ಆಗುವುದು. ಈ ತಾಯಿಯ ಕ್ಷೇತ್ರ ಆಗಬೇಕು. ತಾಯಿಯ ಕ್ಷೇತ್ರ ಬಿಂಬದಲ್ಲಿ ಕೂತ್ರೆ ಸಾಕಾಗುವುದಿಲ್ಲ. ಬಿಂಬ ದೇವಸ್ಥಾನ ಕಟ್ಟಿ ಬಿಂಬದಲ್ಲಿ ಕೂರಿಸಿ ಕೈ ಮುಗಿದು ಹೋದರೆ ಆಗುವುದಿಲ್ಲ. ಅದು ಇಲ್ಲಿ ಬಂದಾದ ನಂತರ ಕಷ್ಟ ಪರಿಹಾರ ಆಗಿದೆಯಲ್ಲ, ಅದಕ್ಕೆ ಬೇಕಾಗಿ ಒಂದು ಕ್ಷೇತ್ರ ಆಗಬೇಕು. ಯಾಕಂದರೆ ಕಷ್ಟ ಇದ್ದವರೆಲ್ಲ ಪರಿಹಾರ ಆಗಿದ್ದಾರೆ, ಅದು ಎಲ್ಲರೂ ಆಗಬೇಕು. ಎಲ್ಲರಿಗೂ ಕಷ್ಟ ಇದೆ, ಆ ಕಷ್ಟ ತಾಯಿ ಇಲ್ಲಿ ಪರಿಹಾರ ಮಾಡಬೇಕು. ಅವರು ಪರಿಹಾರ ಮಾಡಿದ್ದಕ್ಕೆ ನಾವು ಏನು ಕೊಟ್ಟಿದ್ದೇವೆ ಅಂದರೆ ಏನು ಕೊಟ್ಟಿಲ್ಲ. ನಾವು ಇದೊಂದು ಕ್ಷೇತ್ರ ನಿರ್ಮಾಣ ಕೊಟ್ಟಿದ್ದೇವೆ, ಆ ಕ್ಷೇತ್ರ ಆಗಬೇಕು ಅತಿ ಶೀಘ್ರದಲ್ಲಿ. ಅದಕ್ಕೆ ಆ ಜೀರ್ಣೋದ್ಧಾರದ ಒಂದು ಅದೃಷ್ಟ ಸೀಟು ಮಾಡಿದ್ದಾರೆ. ಅದೃಷ್ಟ ಸೀಟಲ್ಲಿ ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ. ಎಲ್ಲರೂ ಒಮ್ಮತ್ತಲ್ಲಿ ಎಲ್ಲರೂ ನಾವು ಮಾಡುವಾಗಲೂ ಹಾಗೆ ಅದಕ್ಕೆ ಬೇಕಾದಂಥ ಅದೃಷ್ಟ ಸೀಟಿ ಸಂಕ್ರಾಂತಿ ಮೂಲಕ ಅದರ ಡ್ರಾ ಅಂತ ಮಾಡ್ತೇವೆ. ಎಲ್ಲರ ಮುಂದೆ ನಾವು ಮಾಡೋದು, ನಾವು ಕದ್ದು ಮುಚ್ಚಿ ಮಾಡುವುದಿಲ್ಲ. ಅದನ್ನು ತೆಗೆಯುವಾಗಲೂ ಎಲ್ಲರ ಮುಂದೆ ಅದಕ್ಕೆ ಬೇಕಾದಂಥ ಏನು ಡಬ್ಬ ಇದೆ ಅದು ಓಪನ್ ಆಗಿ ಎಲ್ಲ ಮಾಡ್ತಾ ಇದ್ದೇವೆ. ಅದನ್ನು ಯಾರಿಗೆ ಬೇಕು ಅವರಿಗೆ ಬಂದಿದೆ. ಅದಕ್ಕೆ ನಮಗೆ ಅದು ಸಂತೋಷ. ಇನ್ನೂ ಅದು ಆಗುತ್ತೆ. ತಾಯಿ ಹೇಳಿದ ಒಂದೇ, ನೀವು ಮುಂದಕ್ಕೆ ನೀವು ಮೊದಲು ಮಾಡಿದ್ದು ಅದೃಷ್ಟ ಸೀಟಿ ಮಾಡಿದರೆ ಸಾಕಾಗುವುದಿಲ್ಲ, ನಿಮ್ಮ ಕೆಲಸ ನೀವು ಮಾಡಿ. ಅದಕ್ಕೆ ಜನ ಬೆಂಬಲ, ಅದಕ್ಕೆ ಹಣದ ಸಂಪತ್ತು ಏನು ಬೇಕು ದೇವಸ್ಥಾನಕ್ಕೆ, ನಮಗೆಲ್ಲ ದೇವಸ್ಥಾನಕ್ಕೆ ಅಂದರೆ ಕ್ಷೇತ್ರ ಆಗಬೇಕಾದ್ರೆ ಆ ಕ್ಷೇತ್ರಕ್ಕೆ ಸಂಪತ್ತು ಎಷ್ಟು ಬರಬೇಕು ನಾನು ತರಿಸ್ತೇನೆ, ನೀವು ಮಾಡುತ್ತಾ ಹೋಗಿ. ಅದು ಮುಂದಕ್ಕೆ ಹೋಗ್ತಾ ಇದೆ. ಇನ್ನೂ ಭಜನಾ ಮಂಡಳಿ ಅಲ್ಲ, ಇನ್ನು ಈ ಭಜನಾ ಮಂಡಳಿಯು ಇನ್ನು ಯಾರೆಲ್ಲ ಇದ್ದೀರೋ ಸಹಕಾರ ತುಂಬ ನಿಮ್ಮದು ಬೇಕು. ಅಂದರೆ ನೀವು 1,000 ರೂಪಾಯಿ ಕೊಟ್ಟರೆ ಆ 1,000 ರೂಪಾಯಿ ನಾವು ಮಾನವರಿಗೆ ಆಯುಷ್ಯ ಎಷ್ಟಿದೆ ಅಂತ ಯಾರಿಗೂ ಗೊತ್ತಿಲ್ಲ. ನಾಳೆ ಮಕ್ಕಳು ಸಾಯ್ತಾರೆ, ನಾವು ಸಾಯ್ತೇವೆ, ಮುದುಕರು ಸಾಯ್ಬೋದು, ಯಾರು ಸಾಯ್ಬೋದು. ಆದರೆ ದೇವಸ್ಥಾನ ಯಾವತ್ತೂ ನಿರ್ನಾಮ ಆಗಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಾವು ಈಗ ಎಲ್ಲೆಲ್ಲಿ ಹೋಗ್ತೇವೆ, ಕಟೀಲು ದುರ್ಗಾಪರಮೇಶ್ವರಿ, ಪೊಳಲಿ ರಾಜರಾಜೇಶ್ವರಿ, ಅದು ಯಾವತ್ತು ಕ್ಷೇತ್ರ ಈಗದ್ದಲ್ಲ. ಮುಂಚೆ ಅವರು ಕಷ್ಟಪಟ್ಟು ಮಾಡಿದ್ದಾರೆ. ಕಷ್ಟಪಟ್ಟು ಮಾಡಿದವರು ಅವರ ಹೆಸರು ಹಾಗೇ ಇದೆ. ಈಗ ಒಂದು ನಾಣ್ಯ ಕೊಟ್ಟರೆ ಅವರ ಹೆಸರಿದೆ, ಅದು ಪುಣ್ಯ ಸಂಪಾದನೆ. ನಾವು 1,000 ಕೊಡುವುದು, 1,000 ಕೊಟ್ಟು ಇದು ಕಳ್ಳತನ ಮಾಡುತ್ತಾರ, ಇದನ್ನು ದೋಚುತ್ತಾರ, ಅದಲ್ಲ. ನಾವು ಕೊಡುವಾಗ ದೇವರಿಗೆ ಬೇಕಾಗಿ ಕೊಡುವುದು. ನಾವು ಕಳ್ಳತನ ಮಾಡಿದರೆ ದೇವರಿದ್ದಾರೆ, ಅದಕ್ಕೆ ಬೇಕಾದಂಥ ಶಿಕ್ಷೆ ಕೊಡ್ತಾರೆ. ನೀವು 1,000 ರೂಪಾಯಿ ಕೊಟ್ಟರೆ ಅದು ಆ 1,000 ರೂಪಾಯಿ ನಿಮ್ಮ ಆಯುಷ ಮುಗಿದಾದಂಥ ಎಷ್ಟೋ ಕಾಲಾವಧಿ ಆ ದೇವಸ್ಥಾನ ಇನ್ನು ಪುನಃ ಏನು ಜೀರ್ಣೋದ್ಧಾರ ಆಗೋಕ್ಕೆ ತೀರ್ಮಾನ ಬಂದಾಗ ಅಷ್ಟುವರೆಗೂ ಇರುತ್ತೆ. ಅದು ಅಷ್ಟುವರೆಗೆಲ್ಲ ಅದು ಜೀರ್ಣೋದ್ಧಾರ ಆದರೂ ಅದು ಮೊದಲಾಗಿದೆಯಲ್ಲ, ಜೀರ್ಣೋದ್ಧಾರ ಮೊದಲು ದೇವಸ್ಥಾನ ಆಗಿದೆಯಲ್ಲ, ಅದರ ಹೆಸರು ಆವಾಗಲೂ ಇರ್ತದೆ. ಅದೇ ಅದು ನಮಗೆ ಪುಣ್ಯ ಸಂಪಾದನೆ. ಆ 1,000 ರೂಪಾಯಲ್ಲಿ ನಾವು ಮಾಡ್ತಾ ಎಲ್ಲರೂ ಕೊಡುವಾಗ ಒಂದೊಂದು ರೀತಿ ಮಾತಾಡುವವರು ಇದ್ದಾರೆ, ಅದನ್ನು ನಾವು ಕೇಳುವುದಿಲ್ಲ. ಯಾಕಂದರೆ ನಮಗೆ ಬೇಕಾದದ್ದೇನು? ದೇವರ ಪುಣ್ಯ ಸಂಪಾದನೆ ಮಾಡಬೇಕು. ಆ ಪುಣ್ಯ ಸಂಪಾದನೆಯಲ್ಲಿ ಎಲ್ಲರೂ ಭಾಗಿಯಾಗಿ ಎಲ್ಲರೂ ಬರಬೇಕು. ಎಲ್ಲರೂ ತಾಯಿಯ ಕ್ಷೇತ್ರಕ್ಕೆ ಒಂದು ಅದೃಷ್ಟ ಚೀಟಿ ಮಾಡಿದ್ದೇವೆ. ಆ ಅದೃಷ್ಟ ಚೀಟಿ ನೀವು 1,000 ರೂಪಾಯಿ ಕೊಟ್ಟು ದೇವರ ಸೇವೆಗೆ ಭಾಗಿಯಾಗಿ ಆ ಕ್ಷೇತ್ರ ನಿರ್ಮಾಣ ಮಾಡೋಕ್ಕೆ ನಿಮ್ಮಿಂದ ಎಲ್ಲರೂ ಸಹಕಾರ ಆಗುತ್ತದೆ.
ಅದೇ ರೀತಿ ನೀವು ಭಜನಾ ಮಂಡಳಿ ಅಂತ ಹೇಳಿದ್ದೀರಿ. ಈಗ ನಾವು ಪ್ರತಿ ಭಜನಾ ಮಂಡಳಿಗೆ ಹೋಗಿ ನಾವು ಸಹಕಾರ ಕೇಳ್ತಾ ಇದ್ದೇವೆ. ಅವರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಭಜನಾ ಮಂಡಳಿ?
ನಾವು ಅಂದರೆ ಭಜನಾ ಮಂಡಳಿ ಅಂದರೆ ಯಾಕೆಂದರೆ ನಮ್ಮ ಸಂಬಂಧ ಅಂದರೆ ಭಜನಾ ಮಂದಿರ ಅಂದರೆ ಸಾಕಾಗುವುದಿಲ್ಲ. ಮಂಡಳಿ ದೇವಸ್ಥಾನ, ಅದು ದೇವರ ಗರ್ಭಗುಂಡ. ಆ ಗರ್ಭಗುಂಡದಿಂದ ಹಣ ಬರುತ್ತೆ ಅಂದರೆ ಅದು ದೇವರ ಹಣ ಬರುವುದು. ಮಾನವರು ಕೊಟ್ಟರು ಆ ಮಾನವರಿಗೆ ದೇವರು ಕೊಡುವುದು. ಆ ಹಣ ಕೊಟ್ಟರೆ ಸಾಕಾಗೋದಿಲ್ಲ, ಅವರು ಹಣ ಕೊಟ್ಟು ದೇವರ ದೇವಸ್ಥಾನ, ದೇವರ ಹಣದಿಂದಲೇ ದೇವಸ್ಥಾನ ಆಗುತ್ತೆ, ನಿರ್ಮಾಣ ಆಗುತ್ತೆ ಒಂದು. ಇನ್ನೊಂದೇನು ಅಂದರೆ ಇನ್ನೊಮ್ಮೆ ಅವರು ಅಲ್ಲಿ ಅವರದ್ದೇನಾದರೂ ಒಂದು ಜೀರ್ಣೋದ್ಧಾರನೋ ಅಲ್ಲ ಬೇರೆ ದೇವರ ಕಾರ್ಯ ಏನಾದರೂ ಒಳ್ಳೆ ಕಾರ್ಯ ಮಾಡುವುದಾದರೆ ನಮ್ಮಿಂದ ನಮಗೆ ಈ ಕ್ಷೇತ್ರಕ್ಕೆ ಬಂದು ನಮ್ಮದು ಹೀಗೆ ಆಗ್ತಾ ಇದೆ ಅಂದರೆ ನಾವು ಅದನ್ನು ಹಿಂದಿರುಗಿ ಹೋಗುದು ಅಂದರೆ ಸಂಬಂಧ. ಯಾಕೆಂದರೆ ನಾವು ದೇವರ ಒಂದು ಕ್ಷೇತ್ರದಲ್ಲಿ ನಾವು ಅಂದರೆ ಮಾಡುವಂಥ ಕ್ಷೇತ್ರದಲ್ಲಿ ಎಲ್ಲರ ಸಂಬಂಧ ಬೇಕು, ಎಲ್ಲರೂ ಒಮ್ಮತ್ತಾಗಬೇಕು. ಭಜನಾ ಮಂಡಳಿಯವರು ಎಲ್ಲರೂ ಹೇಳಬೇಕು, ನಾವು ಅಲ್ಲಿ ಕೊಟ್ಟಿದ್ದೇವೆ ಆ ದೇವಸ್ಥಾನಕ್ಕೆ, ನಮ್ಮದು ಕಾಣಿಕೆ ಇದೆ ಅಂತ ಅವರಿಗೆ ಒಂದು ಖುಷಿಯಿಂದ ಹೇಳಬಹುದು, ಹೆಮ್ಮೆಯಿಂದ ಹೇಳಬಹುದು. ಅಂದರೆ ನಾವು ಇಲ್ಲಿ ಆಯುಷ್ಯ ಮುಗಿದಾಗ ಸತ್ತು ಹೋಗಬಹುದು, ಆದರೆ ಅವರು ಕೊಟ್ಟಂಥ ಹಣದ ಗಂಟು ಆ ಒಂದೊಂದು ಕಲ್ಲಿಗೆ ಕೊಟ್ಟಂಥ ಹಣದ ಗಂಟು ಕಲ್ಲು ಯಾವತ್ತೂ ಹೋಗೋಕ್ಕೆ ಸಾಧ್ಯವಿಲ್ಲ. ಆದರೆ ಅವರ ಮಕ್ಕಳು ಸಹ ಹೇಳ್ತಾರೆ, ನನ್ನ ತಂದೆ 1,000 ರೂಪಾಯಿ ಕೊಟ್ಟಿದ್ದಾರೆ ಅಂತೆ, ನಮ್ಮ ಭಜನಾ ಮಂಡಳಿಯಿಂದ ಹೋಗಿದೆ ಅಂತ ಇಲ್ಲಿಂದ.
ಅದೇ ಕ್ಷೇತ್ರದಲ್ಲಿ ಬರುವ ಭಕ್ತಾದಿಗಳಿಗೆ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯ ಮಾಡ್ತಿದ್ದೀರಾ ಅಥವಾ ಭಕ್ತಾದಿಗಳಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಈ ವಿಡಿಯೋದಲ್ಲಿ?
ಏನಿಲ್ಲ, ಇಲ್ಲಿ ಬಂದು ತಾಯಿಯ ಕ್ಷೇತ್ರ ನೋಡಬಹುದು. ಆದರೆ ಈಗ ನೋಡುವಂಥ ಪುಣ್ಯ ಮನೆಯಲ್ಲಿದೆ, ಇನ್ನು ನೋಡುವಂಥ ಕಾಲಾವಧಿಯಲ್ಲಿ ದೇವಸ್ಥಾನ ಅಂತ ಆಗುತ್ತೆ. ಈಗ ಬರುವವರು ತುಂಬ ದೇವಸ್ಥಾನ ಅಂತ ಅಲ್ಲಿ ಹಿಂದೆ ಬಂದು ನೋಡುವಾಗ ಮನೆ ಕಾಣುತ್ತೆ, ಇದು ಮನೆ ಅಂತ ಕೇಳ್ತಾರೆ. ಅಲ್ಲ, ಇದು ಕ್ಷೇತ್ರ ತಾಯಿದ್ದು. ಈ ನಾವು ಈಗ ನನಗೆ ಒಂದು ಪುಣ್ಯದ ಕಾರ್ಯ ಏನು ಅಂದರೆ, ನನಗೆ ನನ್ನ ಮನೆ, ನನ್ನ ಮನೆಯಲ್ಲ ತಾಯಿಯ ಭೂಮಿ, ಆ ಭೂಮಿಯ ಮೇಲೆ ನಾನು ಒಂದು ಮನೆ ಮಾಡಿ ಕೂತಿದ್ದೇನೆ. ಮನೆ ಮಾಡಿ ಕೂತಿದ್ದನ್ನು ಆ ಇಲ್ಲಿಯೇ ನನಗೆ ಬೇಕು ಅಂತ ತಾಯಿ ಕೇಳ್ತಾ ಇದ್ದಾರಲ್ಲ, ನನಗೆ ಒಂದು ಪುಣ್ಯ, ನನ್ನದು ಪುಣ್ಯ ಇಲ್ಲಿ ಸಿಗುವುದಿಲ್ಲ ಅಂತ ಪುಣ್ಯ. ಅದನ್ನು ನಾನು ತಾಯಿಗೆ, ನನಗೆ ತಾಯಿ ಬಿಟ್ಟು ಕೊಟ್ಟದ್ದು, ನಾನು ತಾಯಿಗೆ ಬಿಟ್ಟು ಕೊಟ್ಟದ್ದು ಏನಿಲ್ಲ. ಆದರೆ ಅದನ್ನು ಅತಿ ಶೀಘ್ರದಲ್ಲಿ ದೇವಸ್ಥಾನ ಆಗುತ್ತೆ. ಈಗ ಬರುವವರಿಗೆ ಮನೆ ಆಗಿ ಕಾಣ್ತದೆ ಮನೆಯ ಹಿಂಭಾಗದಲ್ಲಿ. ಅದರಲ್ಲಿ ಈಚೆ ಬಂದಾಗ ಗೊತ್ತಾಗುತ್ತೆ ತಾಯಿಯ ಏನು ಅಂತ. ತಾಯಿಯ ಕ್ಷೇತ್ರದಲ್ಲಿ ಎಲ್ಲರಿಗೂ ಅನ್ನದಾನ ದಿನನಿತ್ಯ ಬಂದವರಿಗೆ ಯಾವುದು ಕಡಿಮೆ ಎಂಬುವುದಿಲ್ಲ, ಅದೆಲ್ಲ ಆಗುತ್ತಾ ಇದೆ. ಮನೆಯಲ್ಲಿ ಎಲ್ಲರಿಗೂ ಬೇಕಾದಂಥ ಏನು ಬೇಕೋ ಅದು ಮಾಡ್ತಾ ಇದ್ದೇವೆ. ಅದನ್ನು ಎಲ್ಲರೂ ಇನ್ನು ಬಂದವರು ಎಲ್ಲರೂ ಜೀರ್ಣೋದ್ಧಾರಕ್ಕೆ ನಿಮ್ಮ ನಿಮ್ಮ ಕೈ ಜೋಡಣೆ ಮಾಡ್ತಾ ನಮಗೆಲ್ಲರೂ ಒಗ್ಗಟ್ಟು ಕೂಡಿ ನಮಗೆ ಬೇಕಾದದ್ದು ಸಹಕಾರ ಮಾಡಬೇಕು. ನಾನು ಇಷ್ಟೇ ಬೇಡುವುದು. ಯಾಕೆಂದರೆ ಒಳ್ಳೆಯ ಕಾರ್ಯಕ್ಕೆ ಇಳಿದಿದ್ದಾರೆ, ಒಳ್ಳೆಯ ಕಾರ್ಯ ಮಾಡುವುದಾದರೆ ಅದಕ್ಕೆ ಕೆಟ್ಟ ದಾರಿ ತುಂಬ ಹುಡುಕುವವರಿದ್ದಾರೆ, ಕೆಟ್ಟ ಮಾತು ಹೇಳುವವರು ತುಂಬ ಇದ್ದಾರೆ, ಏನೇನು ಹೇಳುತ್ತಾರೆ. ಅದಕ್ಕೆ ನಾವು ತಲೆಗೊಡುವುದು ಬೇಡ. ನಾವು ತಾಯಿಗೆ ಬೇಕಾಗಿ ಮಾಡುವಂಥ ಸೇವೆ, ಸಣ್ಣ ಸೇವೆ, ಇರುವೆಯ ಸೇವೆ, ಆ ಸೇವೆಯನ್ನು ನೀವು ಅದಕ್ಕೆ ಕೈ ಜೋಡಣೆ ಮಾಡಿ. ನಾವು ಹೇಳುವುದು ಇಷ್ಟೇ, ನಿಮ್ಮಲ್ಲಿ, ನಿಮ್ಮ ಮನೆಯಲ್ಲೋ ನಿಮ್ಮ ಊರಲ್ಲೋ ಯಾರು ಆರೋಗ್ಯದಲ್ಲಿ ಕೆಟ್ಟು ಹೋದರೆ, ಆರೋಗ್ಯದಲ್ಲಿ ಬೇರೆ ರೀತಿಯಾಗಿದ್ದರೆ, ಏನೋ ಕಷ್ಟ ಇದ್ದರೆ ಒಂದು ತಾಯಿಯ ಮುಂದೆ ಬಂದು ಪ್ರಸಾದ ತಗೊಳ್ಳಿ. 100ಕ್ಕೂ 90% ಎಲ್ಲ ಸರಿಯಾಗುತ್ತೆ. 10% ಅವರವರು ಮಾಡಿದಂಥ ಕರ್ಮ. ಅಂದರೆ ಇಲ್ಲಿಂದ ಹೋಗಿ ದೂರಕ್ಕೆ ಹೋದರೆ ಅದು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇಲ್ಲಿ ನಿಮ್ಮಲ್ಲಿ ಕೈ ಮುಗಿದು ಯಾರಿಗೂ ಕಷ್ಟ ಇದ್ದರೂ ಒಮ್ಮೆ ಬಂದು ಹೋಗಿ ಅಷ್ಟೇ.
ಸರ್, ನಿಮ್ಮದೊಂದು ಕ್ಷೇತ್ರ ಚಂಡಿಕೋಮ ಆಯಿತು. ಚಂಡಿಕೋಮಕ್ಕೆ ನಿಮಗೆ ತುಂಬ ಕಡೆಯಿಂದ ಸಹಕಾರ ಕೊಟ್ಟಿದ್ದಾರೆ. ಭಕ್ತಾದಿಗಳಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತಾರೆ ಚಂಡಿಕೋಮದ ಸಹಕಾರ?
ಚಂಡಿಕೋಮ ಅಂದರೆ ಇಲ್ಲಿ ಇವತ್ತು ಚಂಡಿಕೋಮ ಅಂದರೆ ಅದು ವಿಶೇಷವಾಗಿ ಏನಂದರೆ, ಚಂಡಿಕೋಮದ ಒಳಗೆ ಅಲ್ಲಿ ಭಜನೆ, ಕುಣಿತ ಭಜನೆ ಎಲ್ಲ ಇತ್ತು. ಎಲ್ಲರೂ ಸಹಕಾರ ಮಾಡಿದರು, ಎಲ್ಲರೂ ನಾವಿದ್ದೇವೆ ಮಾಡಿ. ಅಂದರೆ ಇಲ್ಲಿ ಮುಖ್ಯವಾಗಿ ಏನಂದರೆ ಇಲ್ಲಿ ನೀವು ಟ್ರಸ್ಟಿನ ಸೇವಕರು, ಟ್ರಸ್ಟ್ನಲ್ಲಿದ್ದವರು ಎಲ್ಲರೂ ಎಷ್ಟು ಕಷ್ಟಪಟ್ಟರು ಅಂದರೆ ಆ ಚಂಡಿಕ ಹೋಮ ಆಗಬೇಕು ತಾಯಿದು ಅಂತ ಕಷ್ಟಪಟ್ಟದಂದರೆ ಅದು ಹೇಳಕ್ಕಿಲ್ಲ. ಆ ಕಷ್ಟದಿಂದ ಸೇವೆ ಮಾಡಿದ್ದಕ್ಕೆ ಅದು ಪುಣ್ಯದ ಕಾರ್ಯ ಅಂದರೆ ಅದು ಸಂತೋಷ, ಅದಕ್ಕೆ ಅದನ್ನು ಹೇಳಕ್ಕೆ ಸಾಧ್ಯವಿಲ್ಲ. ಆ ಸಂತೋಷವನ್ನು ಬಿಡಿಸೋಕ್ಕಾಗುವುದಿಲ್ಲ, ಖುಷಿಯನ್ನು ಬಿಡಿಸೋಕ್ಕಾಗುವುದಿಲ್ಲ. ಕಷ್ಟ ಬಂದದನ್ನು ಮಾನವರಿಗೆ ಹೇಳ್ಬೋದು, ಖುಷಿಯನ್ನು ಹೇಗೆ ಹೇಳುವುದು ಅಂತ ಗೊತ್ತಾಗುವುದಿಲ್ಲ. ಹಾಗಾದರೆ ಕಷ್ಟ ಬಂದರೆ ಆ ಕಷ್ಟ ಬಂದಾಗ ಆ ಕಣ್ಣಿನಲ್ಲಿ ನೀರು ಇಳಿತದೆ, ಖುಷಿ ಬಂದಾಗ ಕಣ್ಣಿನಲ್ಲಿ ನೀರು ಇಳಿಯುವುದಿಲ್ಲ, ಆನಂದ ಒಳಗೆ ಸುರಿಯುತ್ತಾ ಇರ್ತದೆ. ಅದು ನನಗೆ ಹೇಳೋಕ್ಕಾಗುವುದಿಲ್ಲ. ಆನಂದ ತುಂಬ ಆಗಿದೆ ಇವತ್ತು. ಅದು ಕೊಟ್ಟವರಿಗೆಲ್ಲರಿಗೂ ನಿಮಗೆ ತಾಯಿ, ಆ ವಾರಾಹಿ ತಾಯಿ ನಿಮಗೆ ಎಲ್ಲ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯವರಿಗೆ ಎಲ್ಲರಿಗೂ ಆರೋಗ್ಯ, ಆಯುಷ್ಯ, ಹಾಗೆ ಎಲ್ಲ ನೀವು ಬೇಡಿದಂಥ ಯಾವುದಿದೆಯೋ ಒಳ್ಳೆಯ ಕಾರ್ಯ ಅದೆಲ್ಲ ಆಗಲಿ ಅಂತ ಬೇಡ್ತೇನೆ.
ಸರ್, ಈ ಕ್ಷೇತ್ರದ ಬಗ್ಗೆ ಮಾಹಿತಿ ಕೊಟ್ಟು ಇವತ್ತಿನ ಚಂಡಿಕೋಮ ಬೆಳಗ್ಗೆ ದಿವಸ ಬೆಳಿಗ್ಗೆ ಮುಂದೆ ಕ್ಷೇತ್ರದಲ್ಲಿ ಏನೇನು ಆಗಬೇಕು ಅದರ ಬಗ್ಗೆ ಸಹ ಮಾಹಿತಿ ಕೊಟ್ಟದಕ್ಕೆ ನಿಮಗೆ ಧನ್ಯವಾದಗಳು.